ಸೇರಿರಲಿಲ್ಲ ಶಾಲೆಗೆ. 5ನೇ ತರಗತಿಗೆ ನೇರವಾಗಿ ಸೇರ್ಕೊಂಡೆ. ಈ ಶಾಲೆಯಿಂದ 8ನೇ ತರಗತಿ ಕುಪ್ಪೆಗಾಲದಲ್ಲಿ ಓದಿದೆ. ಇವತ್ತು ಹಳೆಯ ಕಟ್ಟಡವನ್ನು ಒಡೆದಾಕಿ ಹೊಸ ಕಟ್ಟಡ ಕಟ್ಟಿದ್ದಾರೆ. ಇದನ್ನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಲ್ಲ, ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅಡಾಪ್ಟ್ ಮಾಡ್ಕೊಂಡು ಹೊಸ ಬಿಲ್ಡಿಂಗನ್ನು ಕಟ್ಟಿದ್ದಾರೆ. ನಾನು ಹಿಂದೆ ಒಂದು ಅಲ್ಲಿ ಕಟ್ಸಿದ್ನಲ್ಲ,
ಅಲ್ಲ, ಡಿಮ್ಯಾಕ್ಸ್ ಮಾಡಿದ್ರು ಸರ್, ಮಾರ್ಬಿಟ್ರು ಸರ್, ಮಾರ್ಬಿಟ್ರು.
ಮಾರ್ಬಿಟ್ರ?
ಒಡವೆ ಮಗಕ್ಕೆ ನೀವೇ ಕೊಡಿಸ್ತಾರ ಸರ್, ಆ ಜಾಗನ
ಒಡರೇಗೌಡ ಮಾದೇಗೌಡ ಅಂತ ತಗೊಂಡೋಗಲ್ಲ
ನೀವೇ ಕೊಡಿಸ್ತಾರಲ್ಲ ಸರ್.
ಈ ಬಿಲ್ಡಿಂಗನ್ನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅವರು ಮತ್ತು ಪ್ರಾಥಮಿಕ ಶಿಕ್ಷಣ ಇಲಾಖೆಯವರು ಇವರು ಸಹಯೋಗದಲ್ಲಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗು. ಇದನ್ನು ಅತ್ಯಂತ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇನೆ.
ಇನ್ನು ಈ ಊರಿಗೆ ಇನ್ನೇ ಏನೇನು ಮಾಡ್ಬೇಕಂತಿದೆ, ಇನ್ನೇನು ಬಾಕಿ ಇದೆ ಈ ಊರಿಗೆ?
ಈ ಊರಿಗೆ ಪ್ರೈಮರಿ ಸ್ಕೂಲ್ ಆಗಿದೆ, ಮಿಡ್ಲ್ ಸ್ಕೂಲ್ ಆಗಿದೆ, ಹೈಸ್ಕೂಲ್ ಆಗಿದೆ, PUC ಆಗಿದೆ. ಸೊ ಆಮೇಲೆ ಡಿಗ್ರಿ ಕಾಲೇಜ್ ಒಂದು ಮಾಡಿದ್ರೆ ವಿದ್ಯಾರ್ಥಿಗಳು ಸಿಗಲ್ಲ ಅಂಥೇಳಿ ಮಾಡಿಲ್ಲ. PU ಅವ್ರಿಗೆ ಇದೆ.
ಅಲ್ಲಿಗೆ ಊರಿನ ಋಣ ಸಂಪೂರ್ಣ ಸಂದಾಯ ಆಯ್ತು. ಊರಿನ ಋಣ ಸಂಪೂರ್ಣ ಸಂದಾಯ ಆಗಿದೆ.
ಆ ಸಂದಾಯ ಆಗಿದೆ ಅಂತ ಎಲ್ಲ, ಇದು ಋಣ ಯಾವಾಗಲೂ ಇದ್ದೇ ಇರ್ತದೆ. ಹುಟ್ಟಿದ ಊರಲ್ಲ,
ಹಾಸ್ಟ್ಲುಗಳಾಗಿದೆ ಸರ್.
ಹಾಸ್ಟೆಲ್ ಆಗಿದೆಯಲ್ಲ,
ಆಗಿದೆ.
ಹಾಸ್ಟೆಲ್ ಆವಾಗಲಿಂದ ಇದೆ BCM
ನೀವಿದ್ದಲ್ಲೇ ಮಾಡಿರೋದೆಲ್ಲ.
BCM hostel ಮೊದಲಿಂದ ಇದೆ, ವೆಟರ್ನರಿ ಹಾಸ್ಪಿಟ್ಲ್ ಇದೆ,
ವೆಟರ್ನರಿ ಹಾಸ್ಪಿಟ್ಲ್ ಇದೆ,
CGP ಇದೆ, SBI ಇದೆ,
ಮತ್ತು
ಮಿಲ್ಕ್ ಸೊಸೈಟಿ ಇದೆ,
ಪ್ರಾಥಮಿಕ ಆರೋಗ್ಯ ಕೇಂದ್ರ ಮೊದಲಿಂದ ಇದೆ.
ಲೈಬ್ರರಿ ಇದೆ,
ಪ್ರೈಮರಿ ಹೆಲ್ತ್ ಸೆಂಟ್ರಿಂದ community health ಸೆಂಟ್ರಿಗೆ
primary health centre
primary health ಸೆಂಟರ್
upgrade ಆಗಿದೆ.
ಮೊದಲು ಆವಾಗಲೇ 30
ಇದೆ,
ಕಮ್ಯುನಿಟಿಗೆ ಅಪ್ಗ್ರೇಡ್ ಆಗಿದೆ ಈಗ.
ವರ್ಷದಿಂದ community health centre, community CSC, CSC.
community CSC ಆಗಿದೆ. ಈಗ PSCಯಿಂದ CSC ಆಗಿದೆ.
PSC ಉಪಯೋಗ ಇದೆ.
ಇಷ್ಟೆಲ್ಲ ಮಾಡಿದ್ರು ಸಿದ್ದರಾಮಯ್ಯನವ್ರು ಏನು ಮಾಡಿಲ್ಲ ಅಂತಾರೆ BJP ಅವರು.
ಯಾರು
BJP ಅವರು ಏನು ಮಾಡಿಲ್ಲ ಸಿದ್ದರಾಮಯ್ಯನವರು ಊರಿಗೆ.
BJPಯವ್ರಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತೇ ಇಲ್ವಲ್ಲ ಅವ್ರಿಗೆ.
ಅದೇನಿದೆ.